ಆನೆಗುಂದಿ ಕರ್ನಾಟಕದ ಕೊಪ್ಪಳ ಜಿಲ್ಲೆಯಲ್ಲಿದೆ. ಹಂಪಿಯಿಂದ ನದಿಗೆ ಅಡ್ಡಲಾಗಿ, ಇದು ಪ್ರಾಚೀನ ಇತಿಹಾಸದ ಮತ್ತೊಂದು ನಿಧಿಯಾಗಿದೆ ಮತ್ತು ಕೃಷ್ಣದೇವರಾಯ ಮತ್ತು ವಿಜಯನಗರ ಸಾಮ್ರಾಜ್ಯದ ವೈಭವವನ್ನು ನೆನಪಿಸುತ್ತದೆ. ಈ ಸ್ಥಳವು ಭೂಮಾದೇವಿಯ ತಾಯಿಯ ಮನೆ ಎಂದು ನಂಬಲಾಗಿದೆ ಮತ್ತು ರಾಮಾಯಣ ಕಾಲದಲ್ಲಿ ಇದು ಕಿಷ್ಕಿಂದೆ, ವಾಲಿ ಮತ್ತು ಸುಗ್ರೀವರ ರಾಜ್ಯ. ಚಿಂತಾಮಣಿ ದೇವಾಲಯದ ಸಂಕೀರ್ಣವು ಸೀತೆಯನ್ನು ಹುಡುಕಲು ಬೆಂಬಲವನ್ನು ಪಡೆಯಲು ರಾಮನು ಸುಗ್ರೀವನನ್ನು ಮೊದಲ ಬಾರಿಗೆ ಭೇಟಿಯಾದ ಗುಹೆಯನ್ನು ಹೊಂದಿದೆ. ಅಷ್ಟೇ ಅಲ್ಲ, ವಾಲಿಗೆ ಗುರಿಯಿಟ್ಟು ಗುಂಡು ಹಾರಿಸಿದ ತಾಣವೂ ಇಲ್ಲಿದೆ. ಚಿಂತಾಮಣಿಗೆ ಸಮೀಪದಲ್ಲಿ ಭೇಟಿ ನೀಡಲು ಹಲವಾರು ಆಸಕ್ತಿದಾಯಕ ಸ್ಥಳಗಳಿವೆ. ನವಬೃಂದಾವನ ಇದು ಸಂತ ರಾಘವೇಂದ್ರರ ಹಿಂದಿನ ಒಂಬತ್ತು ಸಂತರ ಬೃಂದಾವನಗಳನ್ನು ಹೊಂದಿದೆ.
ಕಾಶಿ ವಿಶ್ವನಾಥ ಟೆಂಪಲ್ ಇದೆ ಮೇಲ್ಗಡೆ. ಕಾಶಿ ವಿಶ್ವನಾಥ್ ಅನ್ನಪೂರ್ಣೇಶ್ವರ ರುದ್ರಾಕ್ಷಿ ಮಂಟಪ ಇದೆ. ಆ ಕಡೆ ಹೋದರೆ ರಾಮ ಬಾಣ ಬಿಟ್ಟಿದ್ದಿದೆ. ಸೀತನೇ ಲಂಕಕ್ಕೆ ಎತ್ಕೊಂಡು ಹೋಗಿರ್ತಾನಲ್ಲ ರಾವಣೇಶ್ವರ, ಅಲ್ಲಿ ಗುಫೆಯಲ್ಲಿ ಕುಂತು ಚಿಂತೆ ಮಾಡ್ತಿದೆ. ಬನ್ನಿ ಹೋಗೋಣ.
ಬನ್ನಿ, ರುದ್ರಾಕ್ಷ ಮಂಟಪವಿರುವ ಶಿವಲಿಂಗ, ನಂದಿ ಮತ್ತು ಅನ್ನಪೂರಣಿಯನ್ನು ನೋಡಲು ಹೋಗೋಣ. ದೇವಾಲಯದ ಸಂಕೀರ್ಣದ ಒಳಗೆ ಚಿಂತಾಮಣಿ ದೇವಾಲಯವನ್ನು ಹಲವಾರು ವರ್ಷಗಳ ಕಾಲ ಇಲ್ಲಿ ನೆಲೆಸಿದ ಸಂತರಿಂದ ಅಭಿವೃದ್ಧಿಪಡಿಸಲಾಯಿತು. ಅವರು ಸುಂದರವಾದ ರುದ್ರಾಕ್ಷ ಮಂಟಪದ ಅಡಿಯಲ್ಲಿ ಶಿವಲಿಂಗ ಮತ್ತು ಅನ್ನಪೂರಣಿಯನ್ನು ರಚಿಸಿದ್ದಾರೆ ಮತ್ತು ಶ್ರೀ ಚಕ್ರವನ್ನು ಸಹ ಸ್ಥಾಪಿಸಿದ್ದಾರೆ. ದೇವಾಲಯದ ಸಮೀಪದಲ್ಲಿ ಪಂಪಾ ಸರೋವರವು ಗುಹೆಯನ್ನು ಹೊಂದಿದೆ. ಇದರಲ್ಲಿ ರಾಮನ ಕಟ್ಟಾ ಭಕ್ತೆಯಾಗಿದ್ದ ಮುದುಕಿ ಶಬರಿಯು ಅವನನ್ನು ಭೇಟಿಯಾದಳು. ಹನುಮಾನ್ ಅಥವಾ ಆಂಜನೇಯನ ಜನ್ಮಸ್ಥಳ ಎಂದು ಹೇಳಲಾಗುವ ಅಂಜನಾದ್ರಿ ಬೆಟ್ಟವನ್ನು ಸಹ ಇಲ್ಲಿ ಕಾಣಬಹುದು. ವಾಲಿಯ ಚಿತಾಭಸ್ಮ ಮತ್ತು ಕೆಲವು ಅಸ್ಥಿಗಳನ್ನು ನಿಮ್ಮಪುರಂನಲ್ಲಿ ದಹನ ಮಾಡಿದ ಸ್ಥಳದಲ್ಲಿ ಈಗಲೂ ಕಾಣಬಹುದು ಎಂದು ಸ್ಥಳೀಯರು ನಂಬುತ್ತಾರೆ. ವ್ಯಾಸ ಸಂತರಿಂದ ಪೂಜಿಸಲ್ಪಟ್ಟ ಶ್ರೀ ನರಸಿಂಹಸ್ವಾಮಿ ದೇವಾಲಯವನ್ನು ಸಹ ನಾವು ನೋಡಬಹುದು. ಶ್ರೀ ನರಸಿಂಹಸ್ವಾಮಿಯ ವಿಗ್ರಹವು ತುಂಬಾ ಸುಂದರವಾಗಿದೆ. ಶ್ರೀ ಕೃಷ್ಣದೇವರಾಯರು ಈ ನರಸಿಂಹಸ್ವಾಮಿಗೆ ಪೂಜೆ ಸಲ್ಲಿಸುತ್ತಿದ್ದರು. ನರಸಿಂಹಸ್ವಾಮಿ ದೇವಾಲಯವು ವಿಶಾಲ ಮತ್ತು ಸುಂದರವಾಗಿದೆ. ಕೃಷ್ಣದೇವರಾಯನ ಕಾಲದಲ್ಲಿ ಮೈಸೂರು ದಸರಾವನ್ನು ಆಚರಿಸಿದಂತೆ ಶ್ರೀ ಚಾಮುಂಡೇಶ್ವರಿ ದೇವಸ್ಥಾನವನ್ನು ನಾವು ನೋಡಬಹುದು.
ಅಣ್ಣ, ಇಲ್ಲಿ ರಾವಣೇಶ್ವರ ಸೀತೆನ ಲಂಕಕ್ಕೆ ಕರ್ಕೊಂಡು ಹೋಗಿರ್ತಾನಲ್ಲ ಅಣ್ಣ, ಇಲ್ಲಿ ಸೀತೆನ ವಾಪಸ್ ಹೆಂಗೆ ತರ್ಬೇಕಂತ ಇಲ್ಲಿ ರಾಮ ಲಕ್ಷ್ಮಣ ಹನುಮಂತ ಎಲ್ಲರೂ ಕುಂತು ಚಿಂತೆ ಮಾಡ್ತಾರೆ. ಅದಕ್ಕೆ ಇದ್ರ ಹೆಸರು ಚಿಂತಾಮಣಿ ಅಂತ ಹೆಸರು. ಇಲ್ಲಿ ಚಿಂತೆ ಮಾಡಿದ್ದ ಜಾಗ ಇಲ್ಲಿ.
ಈ ಗುಹೆಯಲ್ಲಿ ರಾಮ ಮತ್ತು ಸುಗ್ರೀವರು ಬಲಿಯನ್ನು ಹೇಗೆ ಕೊಲ್ಲಬಹುದು ಎಂಬುದರ ಕುರಿತು ತಮ್ಮ ತಂತ್ರವನ್ನು ಚರ್ಚಿಸಿದರು. ಈ ದೇವಾಲಯವು ಸುಗ್ರೀವನೊಂದಿಗಿನ ಯುದ್ಧದ ಸಮಯದಲ್ಲಿ ಬಾಲಿಯನ್ನು ಕೊಲ್ಲಲು ರಾಮನು ಗುರಿಯಿಟ್ಟು ಬಾಣವನ್ನು ಹೊಡೆದ ಸ್ಥಳವನ್ನು ಹೊಂದಿರುವುದರಿಂದ ಇದು ಪ್ರಸಿದ್ಧವಾಗಿದೆ. ಇದು ನಿಜವಾಗಿಯೂ ಹಳೆಯ ದೇವಾಲಯವಾಗಿದ್ದು, ಹಳೆಯ ದೇವಾಲಯದ ರಚನೆಗಳನ್ನು ನೋಡಿದಾಗ ನಿಮಗೂ ಅದೇ ಭಾವನೆ ಮೂಡುತ್ತದೆ.
ರಾಮ ಲಕ್ಷ್ಮಣಗಳು ಪಾದ ಇದಾವೆ. ಇಲ್ಲಿ ಬಿಲ್ಲಿದೆ ಅಣ್ಣ, ಆ ಕಡೆ ತ್ರಿಶೂಲ್ ಇದೆ, ತ್ರಿಶೂಲ್ ಇದೆ. ಈ ಕಡೆಲಿದ್ದ ರಾಮ ವಾಲಿನಿಗೆ ಬಾಣ ಬಿಟ್ಟಿರ್ತಾನ ಅಣ್ಣ ಆ ಕಡೆಗೆ. ಅಲ್ಲಿ ಮೂರು ತೆಂಗಿನ ಗಿಡ ಕಾಣ್ತಾವಲ್ಲ ಅಣ್ಣ, ಅಲ್ಲಿ ವಾಲಿ ಸುಗ್ರೀವ ಯುದ್ಧ ಆಡತ್ನಾಗ ಇಲ್ಲಿದ್ದ ರಾಮ ಬಾಣ ಹೊಡೆದಿರ್ತಾನ ಅಣ್ಣ. ಅಲ್ಲಿ ವಾಲಿ ಸಮಾಧಿ ಇದೆ ಅಣ್ಣ.
ರಾಮ ಮತ್ತು ಲಕ್ಷ್ಮಣರು ತಮ್ಮ ವಾಸದಲ್ಲಿ ಇಲ್ಲಿ ಸ್ನಾನ ಮಾಡಿದರು. ಇಲ್ಲಿ ರಾಮ ಮತ್ತು ಲಕ್ಷ್ಮಣರ ಹೆಜ್ಜೆ ಗುರುತುಗಳಿವೆ.